ಇಂದಿನ ದಿನದಲ್ಲಿ ಎಲ್ಲೆಲ್ಲೂ ಮಹಾಗನಿದೇ ಸದ್ದು. ಎರಡು ಸಾವಿರ ರೂಪಾಯಿ ಖರ್ಚಿಗೆ ಸರಿಸುಮಾರಾಗಿ ಒಂದು ಲಕ್ಷ ರೂಪಾಯಿವರೆಗೂ ಆದಾಯ ಪಡೆಯಬಹುದಂತೆ. ದೇಶದಲ್ಲಿಯೇ ಮಹಾಗನಿಯ ಸದ್ದು. ಒಂದು ಅಡಿ ಮರದ ತುಂಡಿಗೆ ಸರಿಸುಮಾರಾಗಿ ಎರಡು ಸಾವಿರ ರೂಪಾಯಿವರೆಗೂ ಆದಾಯ. ಕಡಿಮೆ ಇನ್ವೆಸ್ಟ್ಮೆಂಟಿಂದ ಅತಿ ಹೆಚ್ಚು ಲಾಭ ಪಡೆಯುವುದು ಹೇಗೆ? ವಿಡಿಯೋ ನೋಡುತ್ತಿರುವ ನನ್ನೆಲ್ಲ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ಅಥವಾ ಇವತ್ತಿನ ವರದಿಯಲ್ಲಿ ನಾವು ಮಹಾಗನಿ ಒಂದು ಮರದ ಬಗ್ಗೆ ಈ ಒಂದು ವರದಿಯಲ್ಲಿ ಹೇಳಿಕೆ ಹೋಗ್ತಿದ್ದೇನೆ. ನಾನು ನಿಮ್ಮ ಪ್ರೀತಿಯ ವಿಶಾಲ್. ನೀವು ನೋಡ್ತಿರೋದು Aradhya educational YouTube channel. ನೀವು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಾವು ಯಾವುದೇ ರೀತಿಯ ಒಂದು ವಿಡಿಯೋ ಮಾಡಿದರೆ ನಿಮಗೆ ಅತಿ ಬೇಗ ತಲುಪುವ ಅಥವಾ ನೋಟಿಫಿಕೇಷನ್ ಆಗುವ ಒಂದು ಅವಕಾಶ ಇರುತ್ತೆ ಅಂತ ಹೇಳ್ಬೋದು. ಈಗ ವರದಿಯಲ್ಲಿ ಮುಂದುವರಿಯೋಣ ನೋಡಿ. ಮಹಾಗನಿ, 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 ಎಲ್ಲೆಲ್ಲೂ ನೋಡಿದರೂ ಒಂದೇ ಹೆಸರು ರೈತರ ಬಾಯಲ್ಲಿ, ಅದೇ ಮಹಾಗನಿ ಹೆಸರು. ಯಾಕೆ ಈ ಒಂದು ಹೆಸರು ಇಷ್ಟೊಂದು ಪಾಪ್ಯುಲರ್ ಆಯಿತು ಹಾಗಂತ ನೋಡ್ತಾ ಹೋದಾಗ, ಮೊದಲನೇದಾಗಿ ನಾವು ಮಹಾಗನಿ ಒಂದು ಮರದ ಬಗ್ಗೆ ತಿಳಿಲಿಕ್ಕೆ ಹೋದಾಗ ಅದರ ಒಂದು ಹಿಸ್ಟ್ರಿ ನೋಡೋಣ. ಹೇಗೆ ಮಹಾಗನಿ ನಮ್ಮ ಒಂದು ಇಂಡಿಯಾಕ್ಕೆ ಬಂತು, ಅದೇ ರೀತಿ ಅದರ ಒಂದು ಬೆಳವಣಿಗೆ ಯಾವ ಥರ ಆಗ್ತಾ ಇದೆ ಅಂತಕ್ಕಂಥದ್ದು. ಸರಿಸುಮಾರು ಹದಿನೆಂಟನೇ ಶತಮಾನದಲ್ಲಿ ದಕ್ಷಿಣ ಆಫ್ರಿಕಾದ ಅಮೆಜಾನ್ ಕಾಡುಗಳಲ್ಲಿ ಈ ಒಂದು ಏನು ಮಹಾಗನಿ ಅಂತಕ್ಕಂಥದ್ದು ಒಂದು ಸ್ಪೆಸಿಸ್ ಕಾಣಿಸ್ಕೊಂತಂತ ಹೇಳ್ಬೋದು, ಅಥವಾ ಒಂದು ಮರ ಕಾಣಿಸ್ಕೊಂತಂತ ಹೇಳ್ಬೋದು. ಆ ಒಂದು ಹದಿನೆಂಟನೇ ಶತಮಾನದಲ್ಲಿ ಕಾಣಿಸ್ಕೊಂಡಂಥ ಮರ ಅದೇ ರೀತಿಯಾಗಿ ತಲೆ ತಲೆಮಾರುಗಳಿಂದ ನಮ್ಮ ಒಂದು ಭಾರತಕ್ಕೆ ಬಂತು. ಅದೇ ರೀತಿಯಾಗಿ ವಿವಿಧ ದೇಶಗಳಲ್ಲಿ ಅಳವಡಿಕೆ ಆಯಿತು ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಮಹಾಗನಿಯ ವೈಜ್ಞಾನಿಕ ಹೆಸರು ಏನಂತ ನೋಡೋದಾದರೆ ಸ್ವಿಟೇನಿಯಾ ಮೈಕ್ರೋಫೈಲಾ. ಏನು ಸ್ವಿಟೇನಿಯಾ ಮೈಕ್ರೋಫೈಲಾ ಅಂತಕ್ಕಂಥದ್ದು ಮಹಾಗನಿಯ ವೈಜ್ಞಾನಿಕ ಹೆಸರು ಆಗಿದೆ. ಮಹಾಗನಿಗೆ ಅತ್ಯಂತ ಭರ್ಜರಿ ಡಿಮ್ಯಾಂಡ್. ಹೊಲ ರೈತರು ಇದನ್ನು ಹಸಿರು ಚಿನ್ನ ಅನ್ನೋದಕ್ಕೆ ಕಾರಣ ಏನು? ಒಂದು ಇಂಡಿಯನ್ ಅಗ್ರಿಕಲ್ಚರಿಂದ ನಮ್ಮ ಒಂದು ಭಾರತಕ್ಕೆ ಜಿ ಡಿ ಪಿಗೆ ಪ್ರತಿಶತ ಶೇಕಡು ಹದಿನಾರರಷ್ಟು ಹದಿನಾರು ಪ್ರತಿಶತದಷ್ಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಕಾಂಟ್ರಿಬ್ಯೂಷನ್ ಆಗಿದೆ. ನಮ್ಮ ಒಂದು ಇಂಡಿಯನ್ ಇಂಡಿಯನ್ ಅಗ್ರಿಕಲ್ಚರಲ್ ಸಿಸ್ಟಮಲ್ಲಿ ಪ್ರತಿ ವರ್ಷದಲ್ಲಿ ಐದು ಪ್ರತಿಶತ ಐದರಷ್ಟು ಒಂದು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಕಾರಣ ನಮ್ಮ ಒಂದು ಟೆಕ್ನಾಲಜೀಸ್ ಆಗಿರ್ಬೋದು, ನಮ್ಮ ಒಂದು ರೈತರ ಒಂದು ಏನು ಅಳವಡಿಕೆಗಳಾಗಿರ್ಬೋದು, ಬೇರೆ ಬೇರೆ ದೇಶಗಳಿಂದ ಇಂಪೋರ್ಟ್ ಎಕ್ಸ್ಪೋರ್ಟ್ ಟೆಕ್ನಾಲಜೀಸ್ಗಳಾಗಿರ್ಬೋದು. ಆ ಒಂದು ಕಾರಣದಿಂದ ನಮ್ಮ ಒಂದು ಭಾರತದ ಅಗ್ರಿಕಲ್ಚರಲ್ ಸೆಕ್ಟರ್ ಏನಿದೆ ಪ್ರತಿ ವರ್ಷಕ್ಕೆ ಐ ಐದರಷ್ಟು ಅದರ ಒಂದು ಹೆಚ್ಚಿಗೆ ಡಿಮ್ಯಾಂಡ್ ಆಗ್ತಿದೆ, ಅಥವಾ ಐದರಷ್ಟು ಅದರ ಒಂದು ಪ್ರತಿಶತ ಬೆಳವಣಿಗೆ ಆಗ್ತಿದೆ ಅಂತ ಹೇಳ್ಬೋದು. ಈ ಒಂದು ಮಹಾಗನಿಗೆ ಕಿಂಗ್ ಆಫ್ ಟಿಂಬರ್. ಮಾರ್ಕೆಟ್ನಲ್ಲಿ ಅಂತಕ್ಕಂಥದ್ದು ಒಂದು ಗಟ್ಟಿಯಾದ ಟಿಂಬರ್ ಅಥವಾ ಗಟ್ಟಿಯಾದ ಒಂದು ಗಿಡ ಆಗಿರುತ್ತೆ. ಆ ಒಂದು ಗಿಡಕ್ಕೆ ನಾವು ಏನು ಏನೇನಾಗಿ ಉಪಯೋಗ ಮಾಡ್ಕೋಬೋದಪ್ಪ ಅಂದರೆ ಫರ್ನಿಚರ್ಸ್ಗಳಾಗಿರ್ಬೋದು, ಹೈ ಇಂಟೆನ್ಸಿವ್ ಬೋಟ್ಗಳಾಗಿರ್ಬೋದು. ಬೋಟ್ ಈ ಒಂದು ನೀರಿನಿಂದ ಅತಿ ಹೆಚ್ಚು ಇದು ಕಡಿಮೆ ಕೊಳತೆ ಹೊಂದಿರುತ್ತದೆ. ಆದ ಕಾರಣದಿಂದ ಏನು ಬೋಟ್ಗಳಲ್ಲಿ ಅತಿ ಹೆಚ್ಚು ಅಳವಡಿಕೆ ಮಾಡ್ಕೊಳ್ತಾರೆ. ಅದು ಅದೇ ರೀತಿಯಾಗಿ ಗುಡ್ ಫರ್ನಿಚರ್ಸ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಒಂದು ಡಿಸೈನ್ಸ್ಗಳು ಏನು ಮಾಡಲು ಅವುಗಳ ಒಂದು ಡಿಸೈನ್ಸ್ಗಳು ಮಾಡಲು ಬಳ ಬಳಕೆ ಮಾಡ್ತಾರೆ. ಹಾಗಾದರೆ ಮಹಾಗನಿ ಗಟ್ಟಿಯಾಗಿರಲು ಕಾರಣಗಳೇನಪ್ಪ ಅಂದರೆ ಅದರ ಅದರಲ್ಲಿರುವ ಸೆಲ್ಸ್ಗಳು ಒಂದಕ್ಕೊಂದು ಬಿಗಿ ಬಿಗಿ ತಪ್ಪಿವೆ, ಟೈಟಾಗಿ ಒಂದು ಸ್ಟ್ರಕ್ಚರಲ್ ಮ್ಯಾನುಫ್ಯಾಕ್ಚರ್ ಆಗಿವೆ ಅದರಲ್ಲಿರುವ ಸೆಲ್ಸ್ಗಳು. ಅದೇ ರೀತಿಯಾಗಿ ಮಹಾಗನಿಯಲ್ಲಿರುವ ಟೆನಿನ್ ಮತ್ತು ರೆಮಿನ್ ಅಂತಕ್ಕಂಥ ಟಾಕ್ಸಿಕ್ ಸಬ್ಸ್ಟೆನ್ಸ್ಗಳು ಆ ಒಂದು ಏನು ಕೀಟಗಳಿಗೆ, ಗದ್ದಲು ಹುಳು ಏನಂತ ಕರಿತೀವಿ, ಆ ಒಂದು ಕೀಟಗಳಿಗೆ ಅದರ ಬಳಿ ಸುಳಿಯಲು ಅವಕಾಶ ಮಾಡಿಕೊಡುವುದಿಲ್ಲ. ಆದ ಕಾರಣದಿಂದ ಅತಿ ಹೆಚ್ಚು ಇದು ಬೆಳವಣಿಗೆ ಆಗಲು ಸಾಧ್ಯವಾಗಿರುತ್ತದೆ. ಈ ಒಂದು ಮಹಾಗನಿ ಅಂತಕ್ಕಂಥ ಒಂದು ಏನು ಮರ, ಆ ಒಂದು ಮರಕ್ಕೆ ಯಾಕೆ ಇಷ್ಟೊಂದು ಡಿಮ್ಯಾಂಡ್ ಇದೆಯಪ್ಪ ಅಂತ ನೋಡಿದಾಗ ಫರ್ನಿಚರ್ಸ್ಗಳಲ್ಲಿ ಉಪಯೋಗ ಮಾಡ್ತಾರೆ, ಹಡಗುಗಳಲ್ಲಿ ಉಪಯೋಗ ಮಾಡ್ತಾರೆ. ಅತಿ ಹೆಚ್ಚು ಉಪಯೋಗ ಮಾಡೋದು ಎಲ್ಲಿಯಪ್ಪ ಅಂದರೆ ನಮ್ಮ ಒಂದು ಹಡಗುಗಳಲ್ಲಿ. ಅದೇ ರೀತಿಯಾಗಿ ಇದನ್ನು ಒಂದು ಫರ್ನಿಚರ್ಸ್ಗಳಲ್ಲಿ ಉಪಯೋಗ ಮಾಡ್ತಾರೆ. ಅದೇ ರೀತಿಯಾಗಿ ಏನು ಕೆತ್ತನೆ ಇನ್ಫ್ರಾಸ್ಟ್ರಕ್ಚರ್ಗಳಲ್ಲಿ ಉಪಯೋಗ ಮಾಡ್ತಾರೆ. ಇದರ ಒಂದು ಉಪಯೋಗ ನೋಡಬೇಕಾದ್ರೆ ಬಹಳಷ್ಟು ಉಪಯೋಗಗಳು ಇವೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇದು ಇದರ ಒಂದು ಮೆಡಿಸಿನಲ್ ಸೆಕ್ಟರ್ಗಳಲ್ಲಿ, ಮೆಡಿಕಲ್ ಸೆಕ್ಟರ್ಗಳಲ್ಲಿ ಕೂಡ ಇದರ ಒಂದು ಉಪಯೋಗ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಮರದ ಬೆಳವಣಿಗೆ ರೂಪದಲ್ಲಿ ಬಂದಾಗ ಇದಕ್ಕೆ ಒಂದು ಒಂದು ಮಹಾಗನಿ ಮರ ಅಂತ ಕರಿತೀವಿ. ಇದು ಸಮಶೀತೋಷ್ಣ ಮತ್ತು ಉಷ್ಣ ವಲಯದಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ಒಂದು ಮರವಾಗಿದೆ ಅಂತ ಹೇಳ್ಬೋದು. ಇದಕ್ಕೆ ಒಂದು ಟೆಂಪ್ರೇಚರ್ ಎಷ್ಟು ಬೇಕಪ್ಪ ಅಂದರೆ ಇಪ್ಪತ್ತರಿಂದ ಮೂವತ್ತೈದರವರೆಗೂ ಇದರ ಒಂದು ಟೆಂಪ್ರೇಚರ್ ಬೇಕು. ಅದೇ ರೀತಿಯಾಗಿ ವಾರ್ಷಿಕ ಮಳೆ ಎಷ್ಟು ಬೇಕಪ್ಪ ಅಂದರೆ ಒಂದು ಸಾವಿರರಿಂದ ಎರಡು ಸಾವಿರದ ಇಪ್ಪತ್ತು ಮಿಲಿಮೀಟ್ರ್ವರೆಗೂ ವಾರ್ಷಿಕ ಮಳೆ ಇದಕ್ಕೆ ಬೇಕಂತ ಹೇಳ್ಬೋದು. ಇದರ ಒಂದು ಲೀವ್ಸ್ ಕೂಡ ಒಂದು ಮಸ್ಕಿಟೋಸ್ ಏನು ಮಸ್ಕಿಟೋಸ್ಗಳಿಗೆ ಹೋಗಲಾಡಿಸಲು ಒಂದು ಔಷಧಿ ತಯಾರಿಕೆ ಮಾಡ್ತಾರೆ ಅಂತ ಹೇಳ್ಬೋದು ಲೀವ್ಸ್ಗಳಿಂದ. ಆ ಲೀವ್ಸ್ಗಳು ಬಂದ್ಬಿಟ್ಟು ಹತ್ತರಿಂದ ಇಪ್ಪತ್ತು ಸೆಂಟಿಮೀಟ್ರ್ವರೆಗೂ ಉದ್ದ, ಅದೇ ರೀತಿಯಾಗಿ ನಾಲ್ಕರಿಂದ ಒಂಬತ್ತು ಸೆಂಟಿಮೀಟರ್ವರೆಗೂ ಅಗಲವಾಗಿರ್ತವೆ ಅದರ ಒಂದು ಲೀವ್ಸ್ಗಳು. ಈ ಒಂದು ಮರ ಸಾಮಾನ್ಯವಾಗಿ ಮೂವತ್ತು ಮೀಟರ್ವರೆಗೂ ಹೈಟನ್ನು ಬೆಳೆಯುತ್ತದೆ. ಇದಕ್ಕೆ ಒಂದು ನಾವು ಒಳ್ಳೆಯ ರೀತಿಯಾಗಿ ಒಂದು ಪೋಷಣೆ ಕೊಟ್ಟಾಗ ಈ ಒಂದು ಮರ ಅರವತ್ತು ಅಡಿಯವರೆಗೂ ಬೆಳೆಯತಕ್ಕಂಥ ಒಂದು ಇತಿಹಾಸ ಕೂಡ ಇದೆ ಅಂತ ಹೇಳ್ಬೋದು. ಈ ಒಂದು ಮಹಾಗನಿ ಗಿಡಕ್ಕೆ ಹಸಿರು ಚಿನ್ನ ಅನ್ನಲು ಕಾರಣವೇನು? ಈ ಒಂದು ಮಹಾಗನಿ ಗಿಡಕ್ಕೆ ಮೊದಲನೇದಾಗಿ ಮಾರ್ಕೆಟಿನಲ್ಲಿ ಅತಿ ಹೆಚ್ಚು ಬೆಲೆ ಬೇಡಿಕೆ ಇದೆ ಸದ್ಯದ ಪರಿಸ್ಥಿತಿಯಲ್ಲಿ. ಇನ್ವೆಸ್ಟ್ಮೆಂಟ್ ಕೂಡ ಬೇಕಾಗಿರಲ್ಲ. ನಮ್ಮೊಂದು ಮಹಾ ಮಹಾಗನಿ ಗಿಡದ ಒಂದು ಬೆಲೆ ನೋಡೋದಾದರೆ, ಅದರ ಒಂದು ಬೆಲೆ ನೋಡೋದಾದರೆ ಇಪ್ಪತ್ತರಿಂದ ಮೂವತ್ತರವರೆಗೂ ಅದರ ಒಂದು ಸಸಿಯ ಬೆಳೆ ಬೆಲೆ ಇರುತ್ತೆ. ಆ ಒಂದು ಸಸಿ ನಾವು ಹೊಲದಲ್ಲಿ ಬಂದು ಬಿತ್ತನೆ ಮಾಡಿದಾಗ ಅಥವಾ ಹೊಲದಲ್ಲಿ ಬಂದು ಒಂದು ಪ್ಲಾಂಟೇಷನ್ ಮಾಡಿದಾಗ ಅದರ ಒಂದು ಅಡಲ್ಟ್ವರೆಗೂ ಏನು ಈ ಒಂದು ಮಹಾಗನಿ ಗಿಡಕ್ಕೆ ನಮ್ಮ ಒಂದು ಏನು ನೋಡಿಕೊಳ್ಳೋದು ಕೂಡ ಕಡಿಮೆ. ಯಾಕಪ್ಪ ಅಂದರೆ ಇದರ ಒಂದು ಬರೀ ಮೂರು ವರ್ಷದವರೆ ಮೂರು ವರ್ಷದವರೆಗೆ ಇದಕ್ಕೆ ಒಂದು ಅತಿ ಹೆಚ್ಚಾದ ಒಂದು ಕಾಳಜಿ ವಹಿಸಬೇಕಾಗಿರುತ್ತೆ. ಆ ಮೂರು ವರ್ಷ ಆದ ಮೇಲೆ ಇದರ ಒಂದು ಕಾಳಜಿ ವಹಿಸಿ ಬಿಡಿ, ತಂತಾನೇ ಮರ ಬೆಳ್ಕೊತ ಹೋಗುತ್ತೆ ಅಂತ ಹೇಳ್ಬೋದು. ಇದರ ಒಂದು ಟೋಟಲ್ಲಾಗಿ ಮೂರು ವರ್ಷದವರೆಗೂ ಎಷ್ಟು ಖರ್ಚು ಬರುತ್ತೆಯಪ್ಪ ಅಂದಾಜಿನ ಪ್ರಕಾರ ಅಂದರೆ ನೂರ ಐವತ್ತರಿಂದ ಮೂರುನೂರು ರೂಪಾಯಿವರೆಗೂ ಇದರ ಒಂದು ಅಂದಾಜಿನ ಖರ್ಚು ಬರುತ್ತೆ ಅಂತ ಹೇಳ್ಬೋದು.
ಲೇಬರ್ ಇಂಟೆನ್ಸಿವ್ ಒಂದು ಕ್ರಾಪ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಪರಿಸರ ಉಪಯೋಗಕ್ಕೆ ಬಂದಾಗ ಒಂದು ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಂಡು ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತದೆ. ಏರ್ ಪೊಲ್ಯೂಷನನ್ನು ಕಡಿಮೆ ಮಾಡತಕ್ಕಂಥ ಒಂದು ಒಳ್ಳೆಯ ಕೆಲಸ ಮಾಡುತ್ತದೆ ಅಂತ ಹೇಳ್ಬೋದು ಮಹಾಗನಿ ಗಿಡ. ನಮ್ಮ ಒಂದು ಒಂದು ಎಕರ್ನಲ್ಲಿ ಎಂಬತ್ತು ಇಂಟು ಹತ್ತು ಅಡಿಯಲ್ಲಿ ಒಂದು ಪ್ಲಾಂಟೇಶನ್ ಮಾಡಿದಾಗ ಆ ಒಂದು ಪ್ಲಾಂಟ್ಗಳಲ್ಲಿ ಆ ಒಂದು ಹೊಲದಲ್ಲಿ ಎಷ್ಟು ಒಂದು ಗಿಡಗಳು ಬೀಳ್ತವಪ್ಪ ಅಂತ ನೋಡೋದಾದರೆ ಎಂಬತ್ತರಿಂದ ನೂರು ಗಿಡಗಳವರೆಗೂ ನಾವೊಂದು ಒಂದು ಗಿಡಗಳು ಹಾಕ್ಬೋದು ಅಂತ ಹೇಳ್ಬೋದು. ಎಲ್ಲ ಒಂದು ಒಳ್ಳೆಯ ಒಂದು ಅಂಶಗಳು ಇರತಕ್ಕಂಥ ಒಂದು ಮರ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಭಾರತದ ಅಗ್ರಿಕಲ್ಚರ್ನಲ್ಲಿ ಬಹಳಷ್ಟು ಒಂದು ಬೆಲೆ ಬೇಡಿಕೆ ಆಗಿದೆ. ಹಾಗಾದರೆ ಈ ಒಂದು ವಿಡಿಯೋ ನೋಡುತ್ತಿರುವ ನನ್ನ ರೈತ ಬಾಂಧವರಿಗೆ ಏನು ಅನ್ನಿಸ್ತಾ ಅಂತಕ್ಕಂಥದ್ದು ಒಂದು ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನೀವು ಈ ಒಂದು ಒಂದು ಏನೋ ಗಿಡ ಅಥವಾ ಒಂದು ಪ್ಲಾಂಟೇಶನ್ನ ನೀವು ಒಂದು ಹಾಕ್ತೀರಾ ಅಂತಕ್ಕಂಥದ್ದು ಕೂಡ ಕಮೆಂಟ್ ಮಾಡಿ. ಹಾಗಾದರೆ ಈ ಎಲ್ಲ ಒಂದು ವರದಿಗಳ ಪ್ರಕಾರ ವರದಿಗಳು ತಿಳಿ ತಿಳಿದಾದ ಮೇಲೆ ನಿಮಗೆ ಏನು ಅನಿಸುತ್ತೆ, ಈ ಒಂದು ಗಿಡವನ್ನು ಹಾಕಬೇಕಾ ಹಾಕಬಾರ್ದಾ ಅಂತಕ್ಕಂಥದ್ದು. ಈಗ ಈ ಒಂದು ಓನ್ಲಿ ಪಾಸಿಟಿವ್ ಥಿಂಗ್ಸ್ನೇ ಇಟ್ಕೊಳ್ಳೋದಲ್ಲದೆ ನೆಗೆಟಿವ್ ಥಿಂಗ್ಸ್ ಕೂಡ ಇವೆ ಈ ಈ ಒಂದು ಮರಗಳಿಂದ. ಏನೇನು ಏನೇನು ಒಂದು ಕೆಟ್ಟ ಅಂಶಗಳು ಅಥವಾ ಒಂದು ನೆಗೆಟಿವ್ ಥಿಂಗ್ಸ್ಗಳು ನೆಗೆಟಿವ್ ಅಂಶಗಳು ಇವೆಪ್ಪ ಅಂತ ನೋಡಿದಾಗ, ಮಹಾಗನಿ ಗಿಡ ನಾವೇನು ಪ್ಲಾಂಟೇಶನ್ ಮಾಡಿರ್ತೀವಿ ಅದಕ್ಕೆ ಒಂದು ಬೆಳವಣಿಗೆ ಆಗಲು ಅಥವಾ ಅದರ ಒಂದು ಎಕನಾಮಿಕಲ್ ಪಾರ್ಟ್ ಅಥವಾ ಆ ಒಂದು ಮರ ನಮಗೆ ಏನು ಮಾರಾಟವಾಗಿ ನಮಗೆ ಅಮೌಂಟ್ ಬರಲು ಇಪ್ಪತ್ತರಿಂದ ಇಪ್ಪತ್ತೈದರ ಇಪ್ಪತ್ತೈದು ವರ್ಷದವರೆಗೂ ಸುಮಾರು ಒಂದು ಕಾಲಾವಕಾಶ ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಇವತ್ತು ಈ ಈ ಗಿಡ ಹಿಂಗಲ್ಲ, ಇವತ್ತೊಂದು ಪ್ಲಾಂಟ್ ಆಗಿ ಪ್ಲಾಂಟೇಶನ್ ಮಾಡಿರ್ತೀವಿ, ಮೂರು ತಿಂಗಳವರೆಗೂ ನಮ್ಮ ತೊಗರಿ ಬಿತ್ತನೆ ಅಥವಾ ಒಂದು ಏನೋ ಒಂದು ಸೀರಿಯಲ್ ಪಲ್ಸಸ್ ಏನು ಯಾವ ರೀತಿ ಹಾಕಿರ್ತೀವಿ ಆ ಥರ ಈ ಒಂದು ಗಿಡಗಳಲ್ಲ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರೆಗೂ ಸುಮಾರು ಅಂದಾಜಿನ ಪ್ರಕಾರ ಒಂದು ಕಾಲಘಟ್ಟವನ್ನು ತೆಗೆದುಕೊಳ್ಳುತ್ತದೆ ಅಂತ ಹೇಳ್ಬೋದು. ಕೆಟ್ಟ ರೀತಿಯಿಂದ ಏನೋ ಒಂದು ಇನ್ಸೆಕ್ಟ್ನ ಒಂದು ಅಟ್ಯಾಕ್ ಆಗುತ್ತೆ. ಆ ಒಂದು ಇನ್ಸೆಕ್ಟ್ನ ಹೆಸರು ಏನಪ್ಪ ಅಂದರೆ ಹೈಪ್ಸೆಫಿಲ್ ಅಂತಕ್ಕಂಥದ್ದು. ಈ ಒಂದು ಲಾರ್ವಾದಿಂದ, ಈ ಒಂದು ಇನ್ಸೆಕ್ಟಿಂದ ನಮ್ಮ ಒಂದು ಮಹಾಗನಿ ಗಿಡಕ್ಕೆ ಬಹಳಷ್ಟು ಒಂದು ಹೊಡೆತ ಬೀಳುತ್ತೆ ಅಂತ ಹೇಳ್ಬೋದು. ಈ ಇದರ ಒಂದು ಏನು ಪ್ರಾಕ್ಟೀಸ್ ಮ್ಯಾನೇಜ್ಮೆಂಟ್ ನಿಮಗೆ ಗೊತ್ತಾದರೆ ಅಥವಾ ಈ ಈ ಒಂದು ಪ್ರಾಕ್ಟೀಸ್ ಮ್ಯಾನೇಜ್ಮೆಂಟ್ ನೀವು ಚೆನ್ನಾಗಿ ಮಾಡಿದರೆ ಯಾವುದೇ ರೀತಿಯಾದ ಹಾನಿ ನಮ್ಮ ಒಂದು ಮಹಾಗನಿ ಗಿಡಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಈ ಒಂದು ಗಿಡಗಳು ಒಂದು ಬೆಳವಣಿಗೆ ಆಗಿ ಏನು ಕಟಾವು ಮಾ ಕಟಾವು ಟೈಮಿಗೆ ಬಂದಿರ್ತಾವಲ್ಲ, ಆವಾಗ ನಮ್ಮ ನಮ್ಮ ಒಂದು ರೈತ ಏನು ನಮ್ಮ ಒಂದು ರೈತರು ಅರಣ್ಯ ಇಲಾಖೆಯಿಂದ ಒಂದು ಪರ್ಮಿಷನನ್ನು ತೆಗೆದುಕೊಂಡು ಬಂದು ಈ ಒಂದು ಗಿಡಗಳನ್ನು ಏನು ಕಟಾವು ಮಾಡಿಕೊಂಡು ಮಾರಾಟ ಮಾಡ್ಬೋದು ಅಂತ ಮೆನ್ಷನ್ ಆಗಿದೆ. ಒಂದು ಬೇರೆ ಬೇರೆ ಒಂದು ರೀತಿಯಲ್ಲಿ ಒಂದು ಈ ಯಾವ ಥರ ಒಂದು ನೆಗೆಟಿವ್ ಇಂಪ್ಯಾಕ್ಟಪ್ಪ ಅಂದರೆ, ಈ ಒಂದು ಮಹಾಗನಿ ಗಿಡ ನೀವು ಒಂದು ಬೆಳವಣಿಗೆ ಮಾಡಿರ್ತೀರ, ಆ ಒಂದು ಟೈಮ್ನಲ್ಲಿ ನಿಮ್ಮ ಒಂದು ಕಟಾವು ಆದಮೇಲೆ ಆ ಒಂದು ಮಾರ್ಕೆಟಿನ ಡಿಮ್ಯಾಂಡು ಲೋ ಆಗಿದ್ದರೆ ಏನೂ ಮಾಡೋಕ್ಕಾಗಲ್ಲ. ಅಥವಾ ಮಾರ್ಕೆಟ್ನ ಡಿಮ್ಯಾಂಡು ಹೈ ಆಗಿದ್ದರೆ ಅದು ನಮಗೆ ಒಂದು ಒಳ್ಳೆಯದು. ಇನ್ ಕೇಸಾಗಿ ಮಾರ್ಕೆಟ್ನ ಒಂದು ಡಿಮ್ಯಾಂಡು ಲೋ ಆಗಿದ್ದರೆ ಅದು ಒಂದು ಕೂಡ ಲೋ ಲೋ ಅಥವಾ ಮಾರ್ಕೆಟ್ಲ ಫ್ಲಕ್ಚುಯೇಷನ್ ಆಯ್ತಪ್ಪ ಅಂದರೆ ಅದೊಂದು ಕೂಡ ರೈತರಿಗೆ ಒಂದು ಹೊಡೆತನೇ ಅಂತ ಹೇಳ್ಬೋದು. ಇವತ್ತಿನ ಒಂದು ವರದಿಯಾಗಿತ್ತು ಮಹಾಗನಿ ಗಿಡದ ಬಗ್ಗೆ. ವಿಡಿಯೋ ಹೇಗನ್ನಿಸ್ತು ಒಂದು ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.